ನಾನು ವೆಂಕಟೇಶ್ ನಾಯ್ಕ್ ಅಂತ, VV agro products, Devalkunda ಗ್ರಾಮ, ಹೆಮ್ಮಾಡಿ ಕೊಲ್ಲೂರು ರಸ್ತೆಯಲ್ಲಿ ನಮ್ಮ ಒಂದು ಗೇರು ಬೀಜ ಸಂಸ್ಕರಣಾ ಘಟಕ. ಇದು ನಮ್ಮ ಒಂದು ಗ್ರಾಮೀಣ ಭಾಗದ ಒಂದು ಕೈಗಾರಿಕೆ ಉದ್ಯಮ. ಇದರಿಂದಾಗಿ ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ, ಅಂದರೆ ವಿದ್ಯಾರ್ಹತೆ ಕಡಿಮೆ ಇದ್ದವರಿಗೆಲ್ಲ ಅವರಿಗೊಂದು ಕೆಲಸ. ಇದರಿಂದಾಗಿ ಗ್ರಾಮವೂ ಒಳ್ಳೆಯ ಇದಾಗ್ತಾ ಉಂಟು, ಅಭಿವೃದ್ಧಿ ಆಗ್ತಾ ಉಂಟು. ಮತ್ತು ಅವರಿಗೂ ಸಹ ಏನೋ ಒಂದು ಅವರ ಒಂದು ಕುಟುಂಬಕ್ಕೆ ಬೇಕಾದ ಒಂದು ಹಣ, ಹೌದು, ನಿರ್ವಹಣೆಗೆ, ಕುಟುಂಬದ ನಿರ್ವಹಣೆಗೆ ಸ್ವಲ್ಪ ಅನುಕೂಲ ಆಗ್ತದೆ. ಹಾಗೆ ನಾವು ಇಲ್ಲಿ ಏನು ಮಾಡ್ತೇವೆ ಅಂತ ಹೇಳಿದರೆ, ನಮ್ಮ ಉದ್ಯೋಗಿಗಳಿಗೆ, ಅಂದರೆ ಉದ್ಯೋಗಿಗಳಂತ ನಾವು ಇದು ಮಾಡೋದಿಲ್ಲ, ಅವರು ನಮ್ಮ ಕುಟುಂಬ ಸದಸ್ಯರು. ಯಾಕೆ ಹೇಳಿದರೆ ನಾವಿಲ್ಲಿ ಈಗ 10 ವರ್ಷ ಆಯಿತು. 10 ವರ್ಷದಿಂದ ಇವತ್ತಿಗೂ ನಮ್ಮಲ್ಲಿ ಏನು ಕೇಳಿದರೆ ಅವರ ಆರೋಗ್ಯ, ಇವನ್ ಈಗ ನಮ್ಮಲ್ಲಿ ಈಗ ಅವರಿಗೆ ಬೆಳಿಗ್ಗೆ ಕಾಫಿ ವ್ಯವಸ್ಥೆ, ಕಾಫಿ ತಿಂಡಿ ವ್ಯವಸ್ಥೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಮೊದಲಿಂದ ಇತ್ತು. ಹಾಗೆ ಅವರಿಗೆ ಬೇಕಾದ PF, ESI ವ್ಯವಸ್ಥೆ ಸಹ ಇದೆ ಆರೋಗ್ಯದ ಬಗ್ಗೆ. ಹಾಗೆ ನಮ್ಮ ವಿವೇಕರು, ವಿವೇಕ್ ನಾಯ್ಕ್ LIC ಇವರು ನಮ್ಮಲ್ಲಿ ಒಂದು ಕೇಳಿಕೊಂಡಾಗ ನನಗೆ ತುಂಬ ಸಂತೋಷ ಆಯಿತು. ಹಾಗೆ ನಾನಿಲ್ಲಿ ನಮ್ಮ ಸಂಸ್ಥೆಯ ಸದಸ್ಯರಿಗೆಲ್ಲ ಇದ್ರ ಬಗ್ಗೆ ನಾನು ಮನದಟ್ಟು ಮಾಡಿ, ಹೀಗೀಗಿದೆ, ಇದನ್ನು ನೀವು ಎಲ್ಲ ಸದುಪಯೋಗ ಮಾಡಿಕೊಂಡು ನಿಮ್ಮ ಆರೋಗ್ಯದ ಬಗ್ಗೆ, ಆರೋಗ್ಯ ಅದೇ ನಮ್ಮ ದೊಡ್ಡ ಭಾಗ್ಯ. ನೀವು ಏನು ಸಂಪಾದನೆ ಮಾಡ್ತೀರಿ ಅದಲ್ಲ, ಆರೋಗ್ಯ ನಮಗಿದ್ರೆ ಏನು ಮಾಡ್ಬೋದು. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಹಾಗೆ ಎಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ತಾರಂತ ನನ್ನ ಒಂದು ಭರವಸೆ ಹಾಗೂ ಅನಿಸಿಕೆ. ಎಲ್ಲ ಈಗ ಪ್ರತಿಯೊಬ್ಬರು ಇದರ ಬಗ್ಗೆ ಒಂದು ಆಸಕ್ತಿ ತೋರಿದ್ದಾರೆ. ಈ ಆಸಕ್ತಿ ಪ್ರತಿ ಗ್ರಾಮದಲ್ಲೂ ಪ್ರತಿ ಒಂದು ಕಡೆಯೂ ಇಂಥ ಒಂದು ಆಸಕ್ತಿ ಬೆಳಿಬೇಕಂತ ನಾನು ಹೇಳೋದು. ಯಾಕೆ ಹೇಳಿದ್ರೆ ನಾವು ನೀವು ಹೇಳಿದರೆ ಇದಕ್ಕೆ ಅರ್ಥ ಆಗುದಿಲ್ಲ. ಅವರೇ ಜನಸಾಮಾನ್ಯರೇ ಅವರ ಒಬ್ಬರ ಬಾಯಿಂದ ಒಬ್ಬರಿಗೆ, ಈಗ ಅವರ ಕುಟುಂಬ ಸದಸ್ಯರು ಇನ್ನೊಬ್ರು ಇನ್ನೊಂದು ಕಡೆ ಇರ್ತಾರೆ. ಹಾಗೆ ನಮ್ಮ ಸಂಸ್ಥೆಯಲ್ಲಿ ಈ ರೀತಿ ಮಾಡಿದ್ದಾರೆ ಅಂತ. ಹಾಗೆ ಆರೋಗ್ಯದ ಬಗ್ಗೆ ಪ್ರತಿಯೊಂದು ಕಡೆ ಈ ಅವೇರ್ನೆಸ್ ಪ್ರೋಗ್ರಾಮ್ ಹೋದರೆ ತುಂಬ ಸಂತೋಷ. ಮುಂದಿನ ದಿನದಲ್ಲಿ ನಾವು ಆದಷ್ಟು ಒಂದು ಆರೋಗ್ಯದ ಬಗ್ಗೆ ಜಾಸ್ತಿ ಒಂದು ಮುತುವರ್ಜಿ ಕೊಡ್ಬೋದು ಮತ್ತು ಜಾಸ್ತಿ ಜಾಗರೂಕರಾಗಿ ಇರ್ಬೋದಂತ ನನ್ನ ಒಂದು ಅನಿಸಿಕೆ. ಹಾಗೂ ಇದೇ ರೀತಿ ಕಾರ್ಯಕ್ರಮ ಪ್ರತಿಯೊಂದು ಗ್ರಾಮ, ಪ್ರತಿಯೊಂದು ಹಳ್ಳಿಯಲ್ಲಿ ಆಗಲಿ ಅಂತ ನಾನು ವಿನಂತಿಯಿಂದ ಕೇಳಿಕೊಳ್ತೇನೆ.
ಯೋಜಿಸಿದ್ದಾರೆ. ಬಹಳ ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ತುಂಬಾ ಬೇಗ ಅರ್ಲಿ ಸ್ಟೇಜಸ್ ಅಲ್ಲಿ ನಿಮ್ಮ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು ಅಥವಾ ಗರ್ಭಕೋಶದ ಬಾಯಿಯ ಕ್ಯಾನ್ಸರ್ ಅನ್ನ ಇವರು ತಪಾಸಣೆ ಮಾಡ್ತಾರೆ. ಯಾರು ಕೂಡ ಇದನ್ನ ಒಂದು ನಮಗೆ ಭಯಪಟ್ಟು ಅಥವಾ ನಾಚಿಕೆ ಪಟ್ಟು ಈ ಶಿಬಿರದಿಂದ ಹೊರಗೆ ಉಳಿಬೇಡಿ. ಎಲ್ಲರೂ ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಯಾಕಂದ್ರೆ ಬಹಳಷ್ಟು ಕ್ಯಾಂಪ್ಗಳಲ್ಲಿ ಡಿಟೆಕ್ಟ್ ಆಗಿದೆ. ಅರ್ಲಿ ಸ್ಟೇಜಸ್ ಅಲ್ಲಿ ಇದರದ್ದು ಕ್ಯಾನ್ಸರ್ ಅಂಶವನ್ನ ಫೈಂಡ್ ಔಟ್ ಮಾಡಿದ್ರೆ ಬೇಗ ಒಂದು ಔಷಧಿಯ ವ್ಯವಸ್ಥೆಯನ್ನು ಕೊಟ್ಟು ಅದರಿಂದ ಸಂಪೂರ್ಣವಾಗಿ ಗುಣಮುಖ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಈಗ ಎಲ್ರಿಗೂ ಗೊತ್ತಿರುವ ಹಾಗೆ ಕ್ಯಾನ್ಸರ್ ಒಂದು ಮಾರಕ ಕಾಯಿಲೆ ಅಂತ ಗೊತ್ತಿರ್ತದೆ. ಆದ್ರೆ ಈಗ ಬಂದಿರುವಂತ ವ್ಯಾಕ್ಸಿನೇಷನ್ಸ್ ಇರ್ಬೋದು ಅಥವಾ ಅರ್ಲಿ ಸ್ಟೇಜಸ್ ಅಲ್ಲಿ ಕೊಡುವಂತ ಮೆಡಿಸಿನ್ಸ್ ಇಂದ ಕ್ಯಾನ್ಸರ್ ಇದ್ರೂ ಕೂಡ ಅರ್ಲಿ ಸ್ಟೇಜಸ್ ಅಲ್ಲಿ ಹೊರಗೆ ಬರುವಂತ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಎಲ್ಲಾ ಒಂದು ಶಿಬಿರ ಎಲ್ಲೇ ಕಂಡಕ್ಟ್ ಮಾಡಿದ್ರು ತಾವೆಲ್ಲರೂ ಅದರ ಪ್ರಯೋಜನವನ್ನ ಪಡ್ಕೊಳ್ಬೇಕು. ಕೆಎಂಸಿ ಇಂದ ನಮ್ಮ ನುರಿತ ಡಾಕ್ಟರ್ಸ್ ಬಂದಿದ್ದಾರೆ. ನೀವು ಮಣಿಪಾಲಕ್ಕೆ ಓಡುವಂತ ಅವಶ್ಯಕತೆ ಇರುವುದಿಲ್ಲ. ಸೊ ಇಲ್ಲಿ ಬಂದು ಯಾವುದೇ ಒಂದು ಭಯ ಪಡದೆ, I think ಈ ಕ್ಯಾಂಪ್ ಮಾಡುವ ಮುಂಚೆ ಸ್ವಲ್ಪ ಅವೇರ್ನೆಸ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ಯಾಕಂದ್ರೆ ಗರ್ಭಕೋಶದ ಬಾಯಿಯ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ಅನ್ನ ಸ್ವಲ್ಪ ಜನರು ನಾಚಿಕೆ ಪಡ್ಕೊಳ್ತಾರೆ, ಬಂದು ಟೆಸ್ಟ್ ಮಾಡ್ಬೇಕಾ ಭಯ ಪಡ್ಕೊಳ್ತಾರೆ. ಸೊ ಆ ಭಯವನ್ನು ಹೋಗಲಾಡಿಸ್ಲಿಕ್ಕೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಆಮೇಲೆ ಅವರನ್ನ ಆರಾಮದಲ್ಲಿ ನಾವು ಕ್ಯಾಂಪಿಗೆ ಕರ್ಕೊಂಡು ಬಂದು ಇದರ ಸಂಪೂರ್ಣ ಪ್ರಯೋಜನವನ್ನ ಪಡ್ಕೊಳ್ಬಹುದು. ಸೊ ಈ ಗ್ರಾಮೀಣ ಪ್ರದೇಶದಲ್ಲಿ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಕ್ಯಾನ್ಸರ್ ಮತ್ತೆ ಬೇರೆ ಯಾವ ಕಾಯಿಲೆಯ ಬಗ್ಗೆ ಅವರಿಗೆ ಮಾಹಿತಿ ತುಂಬಾ ಸ್ವಲ್ಪ ಇರ್ತದೆ. ಈಗ ಸ್ವಲ್ಪ ಇಂಟರ್ನೆಟ್ ಕಾಲದಿಂದ ಅಲ್ಲಿ ಇಲ್ಲಿ ರೀಲ್ಸ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಅರ್ಧಂಬರ್ಧ ಜ್ಞಾನವನ್ನು ಹೊಂದಿರ್ತಾರೆ. ಮತ್ತೆ ಅಕ್ಕಪಕ್ಕ ಮನೆಯವರು ಏನ್ ಹೇಳ್ತಾರೆ ಅದನ್ನೆಲ್ಲ ಕೇಳ್ಕೊಂಡು ಸ್ವಲ್ಪ ಏನೋ ಒಂದು ಬೇರೆ ಜ್ಞಾನದಲ್ಲಿ ಇರ್ತಾರೆ. ಬಟ್ ಇಲ್ಲಿ ಬಂದಾಗ ನುರಿತ ವೈದ್ಯಕೀಯ ವ್ಯವಸ್ಥೆಯನ್ನೇ ಇಂಡಸ್ಟ್ರೀಸ್ ಅವರು ಮಾಡಿದ್ದಾರೆ. ಬಹಳ ಒಂದು ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಇದರ ಪ್ರಯೋಜನವನ್ನ ಇಲ್ಲಿ ಸುತ್ತಮುತ್ತಲಿರುವ ಎಲ್ಲಾ ಜನರು ಪಡ್ಕೊಳ್ಬೇಕು. ನಿಮ್ಮ ಅಕ್ಕಪಕ್ಕದ ಮನೆಯವರನ್ನೆಲ್ಲ ಕರ್ಕೊಂಡು ಬಂದು ಇದರ ವೈದ್ಯಕೀಯ ಏನು ಶಿಬಿರ ನಾವು ಮಾಡ್ತಾ ಇದ್ದೇವೆ, ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭಾಶಯವನ್ನು ಹಾರೈಸ್ತೇನೆ. ಧನ್ಯವಾದ.
ಎಲ್ಲರೂ ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೆ ಈ ಕಾರ್ಯಕ್ರಮವನ್ನ ಏರ್ಪಡಿಸಿದ ವೆಂಕಟೇಶ್ ಮತ್ತು ಗೀತಾ ನಾಯಕ್ ಅವರಿಗೆ ನನ್ನ ಅಭಿನಂದನೆಗಳು. Thank you.
Working, but they don't know about this cancer. I don't know, I don't even know if some people know what cervix is. So I think it's important to hold all these awareness programs. And cancer ಬರ್ಲಿಕ್ಕೆ ಮುಂಚೆನೆ ಪ್ರೀ ಮ್ಯಾಲಿಗ್ನೆಂಟ್ ಲೀಷನ್ಸ್ ಅಂತ ಇರ್ತವೆ. ಸೊ ಅದನ್ನು ಆ ಸ್ಟೇಜಲ್ಲಿ ಪತ್ತೆ ಮಾಡಿದ್ರೆ 100% ಕ್ಯೂರ್ ರೇಟ್ ಚಾನ್ಸಸ್ ಇರ್ತದೆ. ನಮ್ಮ main aim is to diagnose such pre malignant lesions and take such patients to Manipal. ಇಲ್ಲಿ ಹಾಗೆ ಏನಾದರೂ ಡೌಟ್ಫುಲ್ ಪೇಷಂಟ್ಸ್ ಇದ್ರೆ ನಾವು ರೆಫರ್ ಮಾಡ್ತೇವೆ ಮಣಿಪಾಲಿಗೆ. ಅಲ್ಲಿ ನಮ್ಮ ಕೋಆರ್ಡಿನೇಟರ್ ಎಲ್ಲ ಫ್ರೀಯಲ್ಲಿ ಮಾಡ್ತಾರೆ. ಸೊ ಬಟ್ ಮಾಡಿದ್ರೆ ಅವರಿಗೆಲ್ಲ ಕ್ಯಾನ್ಸರ್ ಉಂಟು ಅಂತ ಇಲ್ಲ. ಡೌಟ್ಫುಲ್ ಇದ್ರೆ ನಾವು ಡಯಾಗ್ನೋಸ್ ಮಾಡಲಿಕ್ಕೆ ಈಗ ಅಷ್ಟು ಫೆಸಿಲಿಟೀಸ್ ಇಲ್ಲ ಅಲ್ಲ ನಮಗೆ. ಸೊ ಅಲ್ಲಿ ದೊಡ್ಡ ಹಾಸ್ಪಿಟಲ್ ಅಲ್ಲಿ ಫೆಸಿಲಿಟೀಸ್ ಎಲ್ಲ ಇರ್ತದೆ. ಸೊ ನಾವು ಡಯಾಗ್ನೋಸ್ ಮಾಡಿ ಟ್ರೀಟ್ ಮಾಡಲಿಕ್ಕೆ ನಮ್ಮ ಮೇನ್ ಏಮ್. Thank you.
ವೈದ್ಯಕೀಯ ವ್ಯವಸ್ಥೆಗಳು ಎಷ್ಟಿದ್ರು ಕೂಡ ಸಾಕಾಗುವುದಿಲ್ಲ ಇವತ್ತಿನ ವ್ಯವಸ್ಥೆಯಲ್ಲಿ. ಬಟ್ ಆ ಮಟ್ಟಿಗೆ ಕಾಯಿಲೆಗಳು ಬೇರೆ ಬೇರೆ ರೀತಿಯಲ್ಲಿ ಬರ್ತಾ ಇದ್ದಾವೆ. ಅದರಲ್ಲೂ ವಿಶೇಷವಾಗಿ ಕ್ಯಾನ್ಸರ್ ಮತ್ತು ಹಾರ್ಟ್ಗೆ ಸಂಬಂಧಪಟ್ಟ ಕಾಯಿಲೆಗಳು ಬಹಳವಾಗಿ ಇತ್ತೀಚಿನ ದಿನಗಳಲ್ಲಿ ಕಾಣಿಸಿಕೊಳ್ತದೆ.
ಅದನ್ನ ತಡೆಗಟ್ಟುವುದು ಹೇಗಂತ, ಈಗ ನಮಗೆ ದೂರ ಡಾಕ್ಟರ್ ಹತ್ರ ಮೆಡಿಸಿನ್ ತಗೊಳ್ಳೋಕ್ಕಿಂತ ಮುಂಚೆ ಅದನ್ನ ಬರ್ಬೇಕು. ಈಗಾಗಲೇ ವಿವೇಕ್ ನಾಯ್ಕ್ ಹೇಳಿದ ಕಾಯಿಲೆ ಬರಬೇಕಿಂತ ಮುಂಚೆ ನಾವು ಜಾಗೃತರಾದ್ರೆ ಒಳ್ಳೇದನ್ನುವಂತ ಒಂದು ಸದುದ್ದೇಶದಿಂದ ಅಂತಾರಾಷ್ಟ್ರೀಯ ಮಾನ್ಯತೆ ಪಡೆದಂಥ KMC Manipal, Kasturba medical college Manipal ಹಾಸ್ಪಿಟಲ್ನವರು ನಮ್ಮ ಊರಿಗೆ ಇಲ್ಲಿ ಬಂದು ನಮ್ಮ ಇಲ್ಲಿರುವ ಜನರನ್ನು ತಪಾಸಣೆ ಮಾಡೋದು ನಿಜವಾಗಿ ಬಹಳ ಒಂದು ಒಳ್ಳೆಯ ವಿಷಯ. ಯಾಕಂದ್ರೆ ಇಲ್ಲಿನ ಹೆಚ್ಚಿನ ಜನರಿಗೆ ಗೊತ್ತಿರುವುದಿಲ್ಲ ಕಾಯಿಲೆಗೆ ಬಂದು ಎಲ್ಲ ಸ್ಟೇಜ್ಗಳು ಕಳೆದು ಗೊತ್ತಾದ್ರೆ ಮುಗಿದ್ರ ಮೇಲೆ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಅದಕ್ಕಿಂತ ಮುಂಚೆ ನಾವು ಅದರ ವೈದ್ಯಕೀಯ ಪರೀಕ್ಷೆಗಳನ್ನು ಮಾಡಿಸ್ಕೊಂಡಾಗ ಏನಾದ್ರು ಸಮಸ್ಯೆ ಇದ್ರೆ ಆರಂಭದಲ್ಲಿ ಗೊತ್ತಾದ್ರೆ ಅದಕ್ಕೆ ಏನು ಸಮಸ್ಯೆ ಆಗುದಿಲ್ಲ, ಅದಕ್ಕೆ ಟ್ರೀಟ್ಮೆಂಟ್ ಅನ್ನು ಮಾಡಲಿಕ್ಕೆ ಅವಕಾಶ ಇರ್ತದೆ. ಆದ್ರಿಂದ ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ನಾವೀಗಾಗಲೇ ವಿವೇಕ್ ನಾಯ್ಕ ಹತ್ರ ಹೇಳಿದ್ದೇವೆ, ಇನ್ನೂ ಕೆಲವು ಕಡೆಯಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಇಂಥ ಶಿಬಿರಗಳನ್ನು ಮಾಡಿ ಜನರಿಗೆ ಒಂದು ಮಾಹಿತಿಯನ್ನ, ಅವರಿಗೆ ಈ ಕಾಯಿಲೆಗಳ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಹೊಂದಿದ್ದೇವೆ. ಅದರ ಈ ಇಂಥ ಒಂದು.